ಯಲ್ಲಾಪುರ ಪಟ್ಟಣದ ಪ್ರಮುಖ ವೃತ್ತಗಳಲ್ಲಿ ಮಾಸ್ಕ್ ಹಾಕದೆ ಸಂಚರಿಸುವವರಿಗೆ ಪೊಲೀಸರು ದಂಡ ವಿಧಿಸಲು ಪ್ರಾರಂಭಿಸಿದ್ದಾರೆ.
ಕೋವಿಡ್ ಎರಡನೇ ಅಲೆಯ ಸಂದರ್ಭದಲ್ಲಿ ಮಾಸ್ಕ್ ಧರಿಸದವರಿಗೆ ದಂಡ ವಿಧಿಸಿ ಎಚ್ಚರಿಕೆ ನೀಡುತ್ತಿದ್ದ ಪ್ರಕ್ರಿಯೆ ಅಲೆಯ ತೀವ್ರತೆ ಕಡಿಮೆಯಾಗುತ್ತಲೇ ಕೈಬಿಡಲಾಗಿತ್ತು. ಆದರೀಗ ರಾಜ್ಯಕ್ಕೆ ಮೂರನೇ ಅಲೆ ಲಗ್ಗೆ ಇಟ್ಟಿದ್ದು, ಮತ್ತೆ ಮಾಸ್ಕ್ ಧರಿಸದೆ ತಿರುಗಾಡುವವರಿಗೆ ದಂಡ ವಿಧಿಸುವ ಕಾರ್ಯ ಪೊಲೀಸರು ಪ್ರಾರಂಭಿಸಿದ್ದಾರೆ. ಹೊರ ರಾಜ್ಯಗಳಿಂದ ಬರುವ ವಾಹನಗಳ ತಪಾಸಣೆ ಕಾರ್ಯ ಪ್ರಾರಂಭಗೊಂಡಿದ್ದು, ಪಟ್ಟಣದ ಜೋಡುಕೆರೆ ಸಮೀಪ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಪೊಲೀಸರು ಮತ್ತು ಇತರೆ ಇಲಾಖೆಯ ಸಿಬ್ಬಂದಿಗಳು ಹೊರ ರಾಜ್ಯದಿಂದ ಬರುವ ವಾಹನಗಳ ತಪಾಸಣೆ ಮಾಡಲಾಗ್ತಿದೆ. ವಾಹನದಲ್ಲಿರುವವರು ಎರಡು ಲಸಿಕೆ ಪಡೆದಿರಬೇಕು ಮತ್ತು ಎಪ್ಪತ್ತೆರಡು ಗಂಟೆಯೊಳಗಿನ ಕೋವಿಡ್ ಪರೀಕ್ಷಾ ವರದಿ ಕಡ್ಡಾಯವಾಗಿ ತೋರಿಸಬೇಕು. ಇಲ್ಲವಾದಲ್ಲಿ ಮುಂದಿನ ಪ್ರಯಾಣಕ್ಕೆ ಅವಕಾಶವಿಲ್ಲ. ಒಟ್ಟಿನಲ್ಲಿ ಹೋದ್ಯಾ ಪಿಶಾಚಿ ಎಂದ್ರೆ ಬಂದೇ ಗವಾಕ್ಷಿ ಎಂಬಂತಾಗಿದೆ. ಕೊರೋನಾ ಸಂಕಷ್ಟ ಮತ್ತೆ ಮುಂದುವರೆದಿದೆ.
ಅಘನಾಶಿನಿ ನದಿ ಪಾತ್ರದಲ್ಲಿ ನೀಡಿದ್ದ ಚಿಪ್ಪಿ ಗಣಿಗಾರಿಕೆಯ ಪರವಾನಿಗೆ ಇದೇ ಜನವರಿ ಏಳರಂದು ಮುಗಿಯುತ್ತಿದ್ದು, ಮತ್ತೆ ಅದನ್ನ ನವೀಕರಿಸಲು ಅವಕಾಶ ನೀಡಬಾರದು. ಚಿಪ್ಪಿ ಗಣಿಗಾರಿಕೆಗೆ ಮತ್ತೆ ಪರವಾನಿಗೆ ನೀಡಿದರೆ ನಮ್ಮವರಿಗಾಗಿ ಕಾನೂನನ್ನ ಕೈಗೆತ್ತಿ ಉಗ್ರ ಹೋರಾಟ ಮಾಡಲು ಮಾನಸಿಕವಾಗಿ ಸಿದ್ಧರಿದ್ದೇವೆ ಎಂದು ಮೀನುಗಾರರ ಮುಖಂಡ ಗಣಪತಿ ಮಾಂಗ್ರೆ ಎಚ್ಚರಿಸಿದ್ದಾರೆ. ಕಾರವಾರದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡುತ್ತಿದ್ದ ಅವರು, ಅಘನಾಶಿನಿ ನದಿ ಪಾತ್ರದಲ್ಲಿ ಸಾಂಪ್ರದಾಯಿಕ ಮೀನುಗಾರಿಕೆಯನ್ನ ನಂಬಿ ಸುಮಾರು ನಲವತ್ತು ಸಾವಿರ ಕುಟುಂಬಗಳು ಜೀವನ ನಡೆಸುತ್ತಿವೆ. ಆದರೆ ಕೇವಲ ಐದು ಆರು ಕುಟುಂಬಗಳ ಲಾಭಕ್ಕಾಗಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರು ಚಿಪ್ಪಿ ಗಣಿಗಾರಿಕೆಗೆ ಅವಕಾಶ ನೀಡಿದ್ದು, ಇದರಿಂದ ಸಾವಿರಾರು ಜನರು ಉಪವಾಸ ಬೀಳುವಂತಾಗಿದೆ. ಮೀನುಗಾರರು ತಲತಲಾಂತರದಿಂದ ಹಳ್ಳ ಕೊಳ್ಳ, ನದಿ, ಸಮುದ್ರದ ದಡದಲ್ಲೇ ನೆಲೆಸಿ ಮೀನುಗಾರಿಕೆ ಮೂಲಕ ಜೀವನ ನಿರ್ವಹಣೆ ಮಾಡುತ್ತಿದ್ದಾರೆ. ಕೃಷಿ ಹಾಗೂ ಮೀನುಗಾರಿಕೆ ಮಾಡುವವರಿಗೆ ಯಾವ ದೊಣ್ಣೆ ನಾಯಕನ ಪರವಾನಿಗೆಯ ಅವಶ್ಯಕತೆಯೂ ಇಲ್ಲ. ಆದ್ದರಿಂದ ಸಂಬಂಧಪಟ್ಟವರು ಇದನ್ನ ಗಂಭೀರವಾಗಿ ಪರಿಗಣಿಸಿ ಚಿಪ್ಪಿ ಗಣಿಗಾರಿಕೆಯ ಪರವಾನಗಿಯನ್ನ ಮತ್ತೆ ನವೀಕರಿಸಬಾರದು ಎಂದು ಗಣಪತಿ ಮಾಂಗ್ರೆ ಎಚ್ಚರಿಸಿದರು. ಮೀನುಗಾರರ ಮುಖಂಡ ಜಗದೀಶ್ ಹರಿಕಂತ್ರ ಮಾತನಾಡಿ, ಈ ಹಿಂದೆ ಅಘನಾಶಿನಿ ನದಿ ಭಾಗದಲ್ಲಿ ಎಲ್ಲಾ ರೀತಿಯ ಮೀನು ಸಿಗುತ್ತಿತ್ತು. ಅದು ಸಾಂಪ್ರದಾಯಿಕ ಮೀನುಗಾರಿಕೆಗೆ ಸೂಕ್ತವಾದ ಸ್ಥಳವಾಗಿದ್ದು, ಅದರಿಂದಲೇ ಅನೇಕ ಮೀನುಗಾರರ ಕುಟುಂಬಗಳು ಜೀವನ ನಿರ್ವಹಣೆ ಮಾಡುತ್ತಿದೆ. ಆದರೆ ಮೀನುಗಾರರ ಅನ್ನಕ್ಕೆ ಕಲ್ಲು ಹಾಕಲು ಅಲ್ಲಿ ಚಿಪ್ಪಿ ಗಣಿಗಾರಿಕೆಗೆ ಅವಕಾಶ ನೀಡಿರುವುದು ಸರಿಯಲ್ಲ. ನಮ್ಮಲ್ಲಿನ ಶೇಕಡಾ ತೊಂಬತ್ತೊಂಬತ್ತರಷ್ಟು ಜನ ಕೇವಲ ಮೀನುಗಾರಿಕೆಯನ್ನೇ ಅವಲಂಬಿಸಿದ್ದು, ಅವರ ಬದುಕಿಗೆ ಕೊಳ್ಳಿಯಿಟ್ಟು ಚಿಪ್ಪಿ ಗಣಿಗಾರಿಕೆಗೆ ಅವಕಾಶ ನೀಡಬಾರದು. ಇಲ್ಲದಿದ್ದರೆ ಬದುಕಿಗಾಗಿ ಹೋರಾಟ ಅನಿವಾರ್ಯವಾಗಲಿದೆ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದರು.
ಈಗ ಇತ್ತೀಚಿನ ಐವತ್ತು ವರ್ಷಗಳ ಹಿಂದೆ ನಾವು ವಿಚಾರ ಮಾಡಿದರೆ ಯಾವುದೇ ಒಂದು ಯಾಂತ್ರಿಕ ಬೋಟ್ಗಳಿಲ್ಲದೆ ಸಾಂಪ್ರದಾಯಿಕ ಮೀನುಗಾರಿಕೆಗಳ ಮೂಲಕ ಚಿಪ್ಪಿಕಲ್ಲು ಮೀನು, ಕಲ್ಗ ಮೀನು, ಕೊಂಡಗ ಮೀನು, ಇನ್ನಿತರ ಹಲವಾರು ಜಾತಿಯ ಮೀನು, ಏಡಿ ಮೀನು, ಸಿಗಡಿ ಮೀನು, ಇನ್ನಿತರ ಹಲವಾರು ಜಾತಿಯ ಮೀನುಗಳನ್ನು ಅಘನಾಶಿನಿ ನದಿ ಭಾಗದಲ್ಲಿ ಹಿಡಿದು ನಮ್ಮ ಎಲ್ಲ ಪುರುಷರು, ಮೀನುಗಾರರ ಪುರುಷರು ಹಾಗೂ ಮಹಿಳೆಯರು ಅದನ್ನು ಉದ್ಯೋಗವಾಗಿ ಮಾಡಿಕೊಂಡು ಜೀವನ ಮಾಡ ದಿನನಿತ್ಯದ ಜೀವನವನ್ನು ಸಾಗಿಸ್ತಾ ಬಂದಿರ್ತೇವೆ.
ಈ ಸಂದರ್ಭದಲ್ಲಿ ಮೀನುಗಾರರ ಸಮಾಜದ ಮುಖಂಡರಾದ ವೀರಪ್ಪ ಬಿ ಹರಿಕಂತ್ರ, ಜಗದೀಶ್ ತಾಂಡೇಲ್, ಮೋಹನ್ ಎಂ ಮೂಡಂಗಿ, ಶಾರದಾ ಮೂಡಂಗಿ, ಮಂಜುಳಾ ಮೂಡಂಗಿ, ಸಮೀಕ್ಷಾ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಈತ ಸೀಬರ್ಡ್ನಲ್ಲಿ ತನಗೆ ಅಡ್ಮಿರಲ್ ಗೊತ್ತು, ಸ್ಟೋರ್ ಕೀಪರ್ ಹುದ್ದೆ ಕೊಡಿಸುತ್ತೇನೆ ಎಂದು ಹೇಳಿ ಜನರಿಂದ ಹಣ ಪಡೆದು ವಂಚಿಸುತ್ತಿದ್ದ. ತಿಂಗಳುಗಟ್ಟಲೆ ಕಾರ್ ಬಾಡಿಗೆಗೆ ಪಡೆದು ಅತ್ತ ಕಾರನ್ನು ನೀಡದೆ ಬಾಡಿಗೆ ಹಣವನ್ನು ನೀಡದೆ ಸತಾಯಿಸುತ್ತಿದ್ದ ಎನ್ನುವ ಕಾರಣಕ್ಕಾಗಿ ಕಾರವಾರ ಅರ್ಗಾದ ನಿಲೇಶ್ ನಾಯ್ಕನನ್ನ ಸಾರ್ವಜನಿಕರೇ ಪತ್ತೆ ಹಚ್ಚಿ ಹಿಡಿದು ತಂದಿದ್ದಾರೆ.
ನೀಲೇಶ್ ನಾಯ್ಕ್ನನ್ನ ಪತ್ತೆ ಮಾಡಲು ತಿಂಗಳಿನಿಂದ ಇನ್ನಿಲ್ಲದಂತೆ ಪರದಾಡಿದ್ದ ಜನರು ಕೊನೆಗೂ ಶುಕ್ರವಾರ ಪತ್ತೆ ಮಾಡಿ ಕರೆತಂದಿದ್ದು, ಈತನಿಂದ ತೊಂದರೆಗೆ ಒಳಗಾದವರು ಹಣ ಮರಳಿ ಪಡೆಯಲು ಶತಪ್ರಯತ್ನ ನಡೆಸಿದ್ದಾರೆ. ಇಲ್ಲಿ ಕೂಡ ಹಣ ನೀಡದೆ ಜನರಿಗೆ ಚೆಕ್ ಬರೆದು ಕೊಟ್ಟಿರುವ ನಿಲೇಶ್ ನಾಯ್ಕ್, ಚೆಕ್ ನೀಡಿದ್ದೇನೆ, ಆದರೆ ಬ್ಯಾಂಕ್ ಖಾತೆಯಲ್ಲಿ ಹಣ ಇಲ್ಲ ಎಂದು ಬಿಂದಾಸಾಗಿ ಹೇಳಿದ್ದಾನೆ. ಈತನನ್ನ ಪತ್ತೆ ಮಾಡಿ ಹಿಡಿದು ತಂದ ಜನರು ಈತನಿಂದ ತೊಂದರೆಗೆ ಒಳಗಾದ ಎಲ್ಲರ ಬಳಿ ಕರೆದೊಯ್ಯುತ್ತಿದ್ದು, ನಂತರ ಪೊಲೀಸರ ವಶಕ್ಕೆ ನೀಡೋದಾಗಿ ತಿಳಿಸಿದ್ದಾರೆ. ಈತನಿಂದ ಮೋಸ ಹೋದ ಟ್ಯಾಕ್ಸಿ ಮಾಲಕ ಸಂತೋಷ್ ಬಾಂದೇಕರ್ karavali munjavu digital ಜೊತೆ ಮಾತನಾಡಿ, ನಿಲೇಶ್ ನಾಯ್ಕ್ ಕರೆ ಮಾಡಿ ಸೀಬರ್ಡ್ ನೇವಲ್ ಬೇಸ್ ಕಾಮಗಾರಿಗೆ ಕಾರ್ ಬೇಕು ಎಂದು ಬೇಡಿಕೆ ಮುಂದಿಟ್ಟಿದ್ದ. ಡೀಸೆಲ್, ಚಾಲಕ ಎಲ್ಲಾ ಖರ್ಚು ತನ್ನದೇ ಎಂದು ತಿಳಿಸಿ ತಿಂಗಳಿಗೆ ಮೂವತ್ತು ಸಾವಿರ ರೂಪಾಯಿ ಬಾಡಿಗೆ ಪಡೆದಿದ್ದ. ಒಂದು ತಿಂಗಳು ಕಳೆದ ಮೇಲೆ ಬಾಡಿಗೆ ಹಣ ನೀಡಲಿಲ್ಲ. ಫೋನ್ ಮಾಡಿ ವಿಚಾರಿಸಿದ್ರೆ ಇಂದು ನಾಳೆ ಎಂತಿದ್ದ. ಎರಡು ತಿಂಗಳಾದ್ರೂ ಬಾಡಿಗೆ ಹಣ ನೀಡಲಿಲ್ಲ. ಈತನ ಬಗ್ಗೆ ಎಲ್ಲೆಡೆ ವಿಚಾರಿಸಿದಾಗ ಈತ ವಂಚನೆ ಮಾಡುವ ವ್ಯಕ್ತಿ ಎಂದು ಜನರಿಂದ ತಿಳಿಯಿತು. ನಂತರ ಪೊಲೀಸ್ ಸ್ಟೇಷನ್ಗೂ ಮಾಹಿತಿ ನೀಡಿದೆವು. ಟ್ಯಾಕ್ಸಿ ಯೂನಿಯನ್ನವರೆಲ್ಲ ಸೇರಿ ಅಂಕೋಲಾದಲ್ಲಿ ಕಾರಿಗಾಗಿ ಹುಡುಕಾಟ ನಡೆಸಿದೆವು. ಸಿಸಿಟಿವಿಯಲ್ಲೂ ಪತ್ತೆ ಮಾಡಲು ಪ್ರಯತ್ನಿಸಿದೆವು. ನಂತರ ಈತನಿಗೆ ಕರೆ ಮಾಡಿ ಕಾರು ತಂದು ಮುಟ್ಟಿಸುವಂತೆ ಒತ್ತಾಯಿಸಿದಾಗ ಈತ ಕಾರನ್ನ ತಂದು ತನ್ನ ಪತ್ನಿ ಬಳಿ ಇಟ್ಟು ನಾಪತ್ತೆಯಾಗಿದ್ದ. ನಾವು ಕಾರು ತಂದಿದ್ದೇವೆ, ಆದರೆ ಹಣ ನೀಡದೆ ನಾಪತ್ತೆಯಾಗಿದ್ದ ಎಂದು ತಿಳಿಸಿದ್ದಾರೆ.
ಬೆಳಿಗ್ಗೆ ನಾವೇ ಕರ್ಕೊಂಡ್ ಬಂದಿದ್ದೇವೆ. ಎರಡು ತಿಂಗಳು ಗಾಡಿ ತಗೊಂಡ, ಮೂವತ್ತು ಸಾವಿರ ತಿಂಗಳಿಗೆ ಕೊಡ್ತೇ ಹೇಳ್ದ.
ಪಾಪ ಎಷ್ಟು ದಿವಸ ತೊಂದರೆ ಕೊಡ್ತಾ ಇದ್ದಾರೆ, ಎಷ್ಟು ದಿವಸದಿಂದ ಇವರಿಗೆ ತೊಂದರೆ?
ಸಂತೋಷ್ ಬಾಂದೇಕರ್ ಅಂತೇಳಿ ನಾವು ನಮ್ಮ ಟ್ಯಾಕ್ಸಿ ಬಿಸ್ನೆಸ್ ಇದೆ. ಈ ನಿಲೇಶ್ ನಾಯ್ಕ ಅರ್ಗ ಅವನು ನಮ್ಮ ಡ್ರೈವರಿಗೆ ಕಾಂಟ್ಯಾಕ್ಟ್ ಮಾಡಿ, ಇಲ್ಲ ಗಾಡಿ ಬೇಕು ನನಗೆ ತಿಂಗಳಿಗೆ ರೆಂಟ್ ಬೇಸಲ್ಲಿ ಅಂತ ಹೇಳ್ದ, ನೇವಲ್ ಬೇಸಿಗೆ. ಆಯಿತು ನಾನು ಕೊಡುವ ಹೇಳಿ ರೇಟ್ ತಿಂಗಳಿಗೆ ಮೂವತ್ತು ಸಾವಿರ, ಡಿಸೈರ್ಡ್ ಇದು ಎಲ್ಲ ಅವಂದು.
ಮೂವತ್ತು ಸಾವಿರ ಕೊಡ್ತೇನೆ ಅಂತ ಹೇಳಿ ಗಾಡಿ ತಗೊಂಡು ಹೋದ. ಒಂದು ತಿಂಗಳಾದ್ಮೇಲೆ ದುಡ್ಡಿಗೆ ಕೇಳಿದರೆ ಇಲ್ಲ ಇವತ್ತು ನಾಳೆ ಮಾಡ್ತಾ ಉಳ್ದ. ಕಡೆಗೆ ಎರಡು ತಿಂಗಳಾಯಿತು. ಕಡೆಗೆ ನಂಗೆ ಹಿಂಗೆ ನ್ಯೂಸ್ ಬಂತು, ಇವನು ಫ್ರಾಡ್ ಮಾಡ್ತಾನೆ ಹೇಳಿ. ನಾನು ಅವನಿಗೆ ಭೇಟಿ ಆಗಲಿಲ್ಲ ಆಗಿದೆ, ಬರೀ ಫೋನಲ್ಲಿ ಮಾತಿತ್ತು. ಸೊ ನಾನು ಎರಡು ತಿಂಗಳ ನಂತರ ಅವನಿಗೆ ಗಾಡಿ ತೊಗೊಂಡು ಬಾ ಅಂದರೆ ಇವನು ಗಾಡಿ ನಾಪತ್ತೆ ಮಾಡಿದ್ದಾನೆ. ಕಡೆಗೆ ನಾವು ಸ್ಟೇಷನಿಗೆ ಹೋದ್ವಿ, ಸರ್ ಹಿಂಗೆ ಹಿಂಗೆ ಆಗಿದೆ ಅಂತ ಹೇಳಿ. ಕಡೆಗೆ ಅವರು ನೋಡಿ ಸಿಗದೇ ಇದ್ರೆ ನಮ್ಗೆ ಹೇಳಿ ಹೇಳಿದ್ರು. ಕಡೆಗೆ ನಾವೇ ಹೋಗಿ ನಮ್ಮ ಟ್ಯಾಕ್ಸಿ ಯೂನಿಯನ್ನಿಂದ ಎಲ್ಲರೂ ಹೋಗಿ ಅಂಕೋಲಾ ಹೋಗಿ ಗಾಡಿ ಹುಡ್ಕೊಂಡು ಆದರೂ ಸಿಗಲಿಲ್ಲ.
ಇನ್ನು ನಿಲೇಶ್ ನಾಯ್ಕ್ನಿಂದ ವಂಚನೆಗೆ ಒಳಗಾದ ಕೋಡಿಬಾಗದ ಹರೀಶ್ ಶಿರೋಡ್ಕರ್ ತಮಗಾದ ವಂಚನೆ ಬಗ್ಗೆ ವಿವರಿಸಿದ್ದು, ತಮ್ಮ ಮಗನ ಎಂಜಿನಿಯರಿಂಗ್ ಆಗಿದೆ, ಆತನಿಗೆ ಕೆಲಸ ಹುಡುಕ್ತಿದ್ದೆ. ನಿಲೇಶ್ ನಾಯ್ಕ್ ಒಂದು ವೇಕೆನ್ಸಿ ಇದೆ, ಆದ್ರೆ ಸೀಬರ್ಡ್ ಸಾಹೇಬ್ರು ದುಡ್ಡಿಗೆ ಡಿಮ್ಯಾಂಡ್ ಮಾಡ್ತಾರೆ, ಎರಡೂವರೆ ಲಕ್ಷ ರೂಪಾಯಿ ನೀಡಬೇಕೆಂದು ತಿಳಿಸಿದ್ದ. ಅಷ್ಟೊಂದು ಹಣ ನನ್ನ ಬಳಿ ಇಲ್ಲ, ನಾನು ಆಟೋ ಚಾಲಕ ಎಂದು ಸುಮ್ಮನಾದೆ. ನಂತರ ಈಗ ಐವತ್ತು ಸಾವಿರ ರೂಪಾಯಿ ಕೊಡಿ, ನನ್ನ ಬಳಿ ಇರುವ ಹಣವನ್ನ ಸಾಹೇಬರಿಗೆ ನೀಡ್ತೇನೆ, ಕೆಲಸ ಸಿಕ್ಕ ಮೇಲೆ ಪ್ರತಿ ತಿಂಗಳು ಹತ್ತು ಸಾವಿರ ರೂಪಾಯಿದಂತೆ ಒಟ್ಟು ಎರಡೂವರೆ ಲಕ್ಷ ರೂಪಾಯಿ ನೀಡಿ ಎಂದು ನಂಬಿಸಿದ್ದ. ನನ್ನ ಸಂಬಂಧಿ ಬಳಿ ಐವತ್ತು ಸಾವಿರ ರೂಪಾಯಿ ಪಡೆದು ನೀಲೇಶ್ ನಾಯ್ಕನ ಅಕೌಂಟ್ಗೆ ಹಾಕಿದ್ದೆ. ಸೀಬರ್ಡ್ನಲ್ಲಿ ನಿಮ್ಮ ಮಗನ ಕೆಲಸ ಫಿಕ್ಸ್ ಎಂದು ಎರಡು ತಿಂಗಳು ಮರಳು ಮಾಡಿದ. ಲೆಟರ್ ದೆಹಲಿಗೆ ಹೋಗಿದೆ, ಹಾಗೆ ಹೀಗೆ ಎಂದ. ಆದ್ರೆ ಕೆಲಸವೂ ಇಲ್ಲದೆ ಹಣವೂ ಮರಳಿಸದೆ ವಂಚಿಸಿದ್ದಾನೆ ಎಂದರು.
ನಮ್ಮ ಹುಡುಗ ಒಬ್ಬ ಇಂಜಿನಿಯರಿಂಗ್ ಮಾಡಿದ್ದಾನೆ. ನಾನು ಈಗ ಅವನಿಗೆ ಜಾಬ್ ಸಲುವಾಗಿ ಟ್ರೈ ಮಾಡ್ತಾ ಇದ್ದೇನೆ. ಒಬ್ಬ ಥರ್ಡ್ ಪರ್ಸನ್ ನನಗೆ ಹೇಳಿದ, ಈಗ ಈಗ ನಿಲೇಶ್ ನಾಯ್ಕ್ ಅಂತ ಇದ್ದಾನೆ, ಅವನ ಕಡೆ ಮಾತಾಡ್ತಾರೆ, ನಿಮ್ಮ ಹುಡುಗನಿಗೆ ಜಾಬ್ ಸಿಕ್ಕುದು, ಭಾಳ ಮಂದಿಗೆ ಹಚ್ಚಿದ್ದಾನೆ ಅಂತ ಹೇಳಿದ. ನಾನು ಹೇಳಿದೆ ಅವ್ರದ್ದು ನಂಬರ್ ಇಲ್ಲ. ಅವ ಹುಡುಗ ಎಲ್ಲಿಂದ ಹುಡ್ಕೊಂಡು ಒಂದು ನಂಬರ್ ಕೊಟ್ಟ. ನಂಬರ್ ಕೊಟ್ಟಿದ್ದ ನಂತರ ನಾನು ಫೋನ್ ಮಾಡಿದೆ, ಹೌದು ನಿಮ್ಮ ಹೆಸರು ಏನು ಅಂತ ಕೇಳಿದೆ. ನಾನು ಹೇಳಿದೆ ಹರೀಶ್ ಶಿರೋಡ್ಕರ್ ಅಂತ. ಏನು ಈಗ ನಮ್ಮ ಹುಡುಗ ಇದ್ದಾನೆ, ಇಂಜಿನಿಯರಿಂಗ್ ಮಾಡಿದ್ದಾನೆ, ಅವನಿಗೆ ಜಾಬ್ಸ್ ಎಲ್ಲ ಇಲ್ಲ, ನಾ ಜಾಬ್ ಇದೆ, ಒಂದು ವೇಕೆನ್ಸಿ ಇದೆ, ಕೊಡ್ತೇನೆ. ಆದರೆ ಸಾಹೇಬರು ದುಡ್ಡಿಗೆ ಡಿಮಾಂಡ್ ಮಾಡ್ತಾರೆ ಸೀಬರ್ಡ್ ಅಂತ. ಎಷ್ಟು ಅಂತ ಕೇಳಿದೆ. ಟೂ ಲ್ಯಾಕ್ಸ್ ಫಿಫ್ಟಿ ತೌಸಂಡ್ ಅಂತ ಹೇಳ್ದ. ನಾನು ಅಷ್ಟು ದುಡ್ಡು ನನ್ನ ಕಡೆ ಇಲ್ಲ, ನಮ್ಮ ನಾವು ಗರೀಬ್ ಪರಿಸ್ಥಿತಿ, ನಾನು ರಿಕ್ಷಾ ಡ್ರೈವರ್, ನನ್ನ ಕಡೆ ಇಲ್ಲ. ನೀವು ನೀವು ವಿಚಾರ ಮಾಡಿ ವಿಚಾರ ಮಾಡಿ ಅಂತ ಇವ ಡೈಲಿ ಫೋನ್ ಮಾಡೋದು ದುಡ್ಡು ತುಂಬಲಿಕ್ಕೆ. ಮೂರು ದಿವಸ ತನಕ ನಾನು ಇದು ಕೇರ್ಲೆಸ್ ಮಾಡಿದೆ. ಮೂರು ದಿವಸ ನಂತರ ಅಟ್ಲೀಸ್ಟ್ ನೀವು ಫಿಫ್ಟಿ ತೌಸಂಡ್ ತುಂಬಿ ಮೇಲಿಂದ ದುಡ್ಡು ನಾನು ಸಾಹೇಬ್ರಿಗೆ ನಾನು ಹ್ಯಾಂಡ್ ಕ್ಯಾಶ್ ಕೊಡ್ತೇನೆ, ಆಮೇಲೆ ನಿಮ್ಮದು ಹುಡುಗ ಜಾಬ್ ಅಟೆಂಡ್ ಮಾಡಿದ ನಂತರ ತಿಂಗಳು ತಿಂಗಳು ನನಗೆ ಹತ್ತು ಹತ್ತು ಸಾವಿರ ರೂಪಾಯಿ ತುಂಬಬೇಕು ಅಂತ ಹೇಳ್ದ.
ಇನ್ನು ನಂದನಗರದ ಶುಭಂ ನಾಯ್ಕ್ ಮಾತನಾಡಿ, ನೀಲೇಶ್ ನಾಯ್ಕ್ ಕೇಂದ್ರ ಸರ್ಕಾರದಲ್ಲಿ ಕೆಲಸ ಕೊಡಿಸುತ್ತೇನೆ ಎಂದು ಭರವಸೆ ನೀಡಿದ್ದ. ಮೊದಲು ಹನ್ನೆರಡು ಸಾವಿರ ರೂಪಾಯಿ ಕೊಟ್ಟಿದ್ದೆ. ಹಣ ಪಡೆದು ಕೆಲಸದ ಆರ್ಡರ್ ಕಾಪಿ ಕೈಗೆ ಬಂದ ನಂತರ ಮತ್ತೆ ಹಣ ನೀಡು ಎಂದಿದ್ದ. ಗೂಗಲ್ ಪೇ ಅಕೌಂಟ್ಗೆ ಕಳೆದ ಜುಲೈನಲ್ಲಿ ಹಣ ಹಾಕಿದ್ದೆ. ನನ್ನ ಹಾಗೆ ಮತ್ತು ಹಲವರ ಬಳಿ ಈತ ಕೆಲಸ ಕೊಡಿಸೋದಾಗಿ ಹೇಳಿ ಹಣ ಪಡೆದು ವಂಚಿಸಿದ್ದಾನೆ ಎಂದರು.
ಸೊ ಅವನು ಬೇರೆ ಕಾಂಟ್ಯಾಕ್ಟ್ ಸಿಕ್ತು. ಹಿಂಗೆ ಕೆಲಸ ಇದೆ ಅಂತ, ಸೆಂಟ್ರಲ್ ಗೌರ್ಮೆಂಟ್ ಕೆಲಸ ಇದೆ ಅಂತ ತಾನ್ಸ ಹೇಳ್ದ. ನಿನ್ನ ಹತ್ರ ದುಡ್ಡು ಎಷ್ಟಿದೆ ಸರ್? ನನ್ನ ಹತ್ರ ದುಡ್ಡು ಏನಿಲ್ಲ ಸರ್.
ಹ್ಞೂ.
ನೋಡು ಏನಿದ್ರೆ ನೋಡು, ನಿನ್ನ ಸೆಂಟ್ರಲ್ ಗೌರ್ಮೆಂಟ್ ಕೆಲಸ ಇದೆ, ಚಲೋ ಇದೆ, ಇದು ಗುಡ್ ನ್ಯೂಸ್ ಅಂತ ಇದೆ ಹೇಳ್ತಾನೆ. ಕಡೆ ಆಯಿತು, ಕಡೆಗೆ ನಾನು ಕೊಟ್ಟೆ, ಅಂದರೆ ಭಾಳ ದಿವಸ ಕೊಟ್ಟೆ. ಖರೆ ಇವನು ಮಾತಲ್ಲಿ ಮಳ್ಳಾಗೋದು. ಕಡೆಗೆ ದುಡ್ಡು ಕೊಟ್ಟೆ ಅವನಿಗೆ. ಕಡೆಗೆ ಕ ಆರ್ಡರ್ ಕಾಪಿ ಕಾಪಿ ಬರೋದು, ಕಡೆಗೆ ದುಡ್ಡು ಆಮೇಲೆ ಮತ್ತೆ ಕೊಡು ಹೇಳ್ತಾ ಇದ್ದಾನೆ. ಕಡೆ ಕಡೆ ಕೊಡು, ಆಮೇಲೆ ಮೊನ್ನೆ ನಂತರ ನಂತರ ಕೊಡು. ಹೌದು ಕೊಡ್ತೇನೆ ಅಂತ ಹೇಳಿದೆ. ಆಮೇಲೆ ಅದು ಲೆಟರ್ ಕೊಟ್ಟರೆ ನಾನು ಸರಿ ಅವ್ರಿಗೆ ನೋಡ್ಕೊಂಡು ಕೊಡ್ತೇನೆ ಅವನಿಗೆ. ಅವ್ನು ಲೆಟರ್ ಕಳ್ಸೋಕ್ಕೆ ಒಂದು ತಿ ಮೂರು ತಿಂಗಳು ನಾಲ್ಕು ತಿಂಗಳು ನಿಲ್ಸಿದ್ದಾನೆ ಸರ್.
ನೀವು ಫಸ್ಟ್ ಎಷ್ಟು ಕೊಟ್ಟಿದ್ದೀರ ನನಗೆ? ಅಲ್ಲ, ಎಷ್ಟು ಕೊಟ್ಟಿದ್ದೀರಿ ಮೊದಲು?
ಮೊದಲು ಸರ್ ಹನ್ನೆರಡು ಸಾವಿರ ಕೊಟ್ಟಿದ್ದೇನೆ, ಆಮೇಲೆ ಮತ್ತೆ ಕೊಟ್ಟಿದ್ದೀನಿ ಸರ್.
ಹಾಂ,
ಹಣ ನೀಡಿದವರು ಈತನಿಂದ ಹಣ ಮರಳಿಸೋದಾಗಿ ಬರೆಸಿಕೊಟ್ಟು ಬಿಟ್ಟು ಕಳಿಸಿದ್ದಾರೆ ಎಂದು ತಿಳಿದು ಬಂದಿದೆ. ಮೋಸಕ್ಕೆ ಒಳಗಾದ ಜನರು ನಿಲೇಶ್ ನಾಯ್ಕ್ನನ್ನ ಹಿಡಿದು ತಂದು ಕೂಡಿಸಿದ ಸಂದರ್ಭದಲ್ಲಿ karavali munjavu digital Nilesh ನಾಯ್ಕ್ನನ್ನ ಮಾತನಾಡಿಸಿದಾಗ ಕ್ಯಾಮೆರಾ ಎದುರೇ ಬಿಂದಾಸಾಗಿ ತನಗೆ ಅಡ್ಮಿರಲ್ ಗೊತ್ತು ಎಂದು ಈತ ತಿಳಿಸಿದ್ದಾನೆ. ಸೀಬರ್ಡ್ನಲ್ಲಿ ಕೆಲಸ ಕೊಡಿಸ್ತೇನೆ ಎಂದು ಹಣ ಪಡೆದಿರುವುದನ್ನು ಒಪ್ಪಿಕೊಂಡಿದ್ದಾನೆ. ಅರಗಾದಲ್ಲಿ ಸಿವಿಲ್ ಸಬ್ ಕಾಂಟ್ರಾಕ್ಟರ್ ಕೆಲಸ ಮಾಡ್ತೇನೆ, ಕೋವಿಡ್ ಸಲುವಾಗಿ ಕೆಲಸ ಬಂದಾಗಿದೆ. ಗೋವಾದಲ್ಲಿ ಎಸ್ಎಸ್ಎಲ್ಸಿ ಕಲಿತಿದ್ದೆ. ತನ್ನ ಮೂಲ ಊರು ಅರಗ ಎಂದು ತಿಳಿಸಿರುವ ಈತ ಸೀಬರ್ಡ್ನಲ್ಲಿ ಕೆಲಸ ತೆಗೆಸಿಕೊಡಲು ಪ್ರಯತ್ನ ಮಾಡಿದ್ದೆ. ಆದರೆ ಮುಂಬೈನಲ್ಲಿ ಲಾಕ್ಡೌನ್ ಕಾರಣಕ್ಕೆ ಯಾರಿಗೂ ಹೋಗಲು ಬಿಡ್ತಿಲ್ಲ. ಆಫೀಸರ್ ಮೂಲಕ ಕೆಲಸ ಕೊಡಿಸಲು ಪ್ರಯತ್ನ ಮಾಡ್ತಿದ್ದೆ. ಮುಂಬೈನಲ್ಲಿ ಅಡ್ಮಿರಲ್ ಅವರಿಗೆ ಭೇಟಿಯಾಗಿ ಕೆಲಸ ಕೊಡಿಸಬೇಕಿತ್ತು. ಕೋವಿಡ್ ಕಾರಣಕ್ಕೆ ಆಗಿಲ್ಲ ಎನ್ನುತ್ತಾನೆ. ಕೋವಿಡ್ ಕಾರಣಕ್ಕೆ ವಿಳಂಬ ಆಗಿದೆ ಎಂದು ಆಫೀಸರ್ ತಿಳಿಸಿದ್ದಾರೆ ಎನ್ನುತ್ತಾನೆ. ಯಾವ ಆಫೀಸರ್ ಎಂದು ಪ್ರಶ್ನಿಸಿದ್ರೆ ಸ್ವಲ್ಪವೂ ಅಳುಕಿಲ್ಲದೆ ಅಡ್ಮಿರಲ್ ಎಂದು ಉತ್ತರಿಸ್ತಾನೆ. ಅಡ್ಮಿರಲ್ ತನಗೆ ಪರಿಚಯವಿದೆ, ಆದ್ರೆ ಈಗ ಅವರಿಲ್ಲ. ಲಾಕ್ಡೌನ್ ಸಲುವಾಗಿ ಹೋಗಲು ಆಗೋದಿಲ್ಲ. ಸೀಬರ್ಡ್ನಲ್ಲಿ ಸ್ಟೋರ್ ಕೀಪರ್ ಹುದ್ದೆ ಕೊಡಿಸಲು ಒಬ್ಬರ ಬಳಿ ಐವತ್ತು ಸಾವಿರ ಹಾಗೂ ಇನ್ನೊಬ್ಬರ ಬಳಿ ಹನ್ನೆರಡು ಸಾವಿರ ರೂಪಾಯಿ ಪಡೆದಿದ್ದೆ ಎಂದು ಒಪ್ಪಿಕೊಂಡಿದ್ದಾನೆ. ಪಡೆದ ಹಣ ಎಲ್ಲ ವಾಪಸ್ ಕೊಡ್ತೇನೆ, ಚೆಕ್ ಕೊಟ್ಟಿದ್ದೇನೆ, ಆದ್ರೆ ಬ್ಯಾಂಕ್ ಖಾತೆಯಲ್ಲಿ ಹಣವಿಲ್ಲ. ಅರ್ಗಾದಲ್ಲಿ ಐಆರ್ಬಿಗೆ ಅಪ್ಪನ ಜಮೀನು ಹೋಗಿದೆ, ಇದರ ಪರಿಹಾರ ಹಣ ಬರಲಿದೆ, ಬಂದ ಮೇಲೆ ಹಣ ವಾಪಸ್ ನೀಡ್ತೇನೆ ಎಂದು ತಿಳಿಸಿದ್ದಾನೆ.
ಬಾಡಿಗೆ.
ಹಾಂ ಸರ್, ಅವರು ಕಾರ್ ಕೊಟ್ಟಿದ್ದಾರೆ ಸರ್ ನಮ್ಗೆ. ಅವರು ಅವರು ಅಗ್ರಿಮೆಂಟ್ ಸಲ್ವಾ ನೇವಿ ಒಳಗೆ.
ಹ್ಞೂ ಹ್ಞೂ
ಆದರೆ ಅವ್ರ ಕಂಪನಿ ಹೇಳಿದ್ದಾರೆ ಸ್ವಲ್ಪ ಡಿಲೇ ಆಗ್ತದೆ. ಅದು ಟೂ ಮಂತ್ಸ್ ನಮ್ಮ ಜೊತೆಲಿ ಇದ್ದಿದ್ದಾರೆ ಅಂಡರ್ ಸರ್ ಕಾರು.
ಹ್ಞೂ
ಆದರೂ ಈಗ ಪೇಮೆಂಟ್ ಆಗಲಿಲ್ಲ ಆಗಿ ಸರ್. ಪೇಮೆಂಟ್ ಒಂದು ಐದು ಸಾವಿರ ರೂಪಾಯಿ ಅಷ್ಟೇ ಕಟ್ಟಿದ್ದೀನಿ ನಾನು ಬ್ಯಾಂಕಿಗೆ. Just for two months delay ಆಯಿತು ಕೋವಿಡ್ ಸಲುವಾಗಿ. ಅದು ಕಾರು ರಿಕವರ್ ಮಾಡ್ಲಿಕ್ಕೆ ಆಗಲಿಲ್ಲ ಸರ್.
ಹ್ಞೂ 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 ಎರಡು ತಿಂಗಳ ಕಾರ್ ಎಲ್ಲಿತ್ತದು?
ಅವರಿಗೆ ಹ್ಯಾಂಡ್ ಓವರ್ ಮಾಡಿದೆ ಸರ್ ಕಾರು ಅಗ್ರಿಮೆಂಟ್ ಮಾಡಿ ಸರ್. ಇಲ್ಲಿ ಅರ್ಗದಲ್ಲಿ ಇದ್ದಿತ್ತು ಅದು ಕೊಡ್ಲಿಕ್ಕೆ ಸರ್.
ಯಾರಿಗೆ ಕೊಟ್ಟಿದ್ರಿ?
ನಮ್ಮ ಸಿಬಡ್ ಒಳಗೆ ನಾವು ಮಾಡ್ತಿದ್ದೆ, ಫೋನ್ ಮೂಲಕನೇ ಮಾಡ್ತಿದ್ದೆ ನಾವು.
ಹ್ಞೂ ಹ್ಞೂ ಹ್ಞೂ
ಎಲ್ಲಾದರೂ ಹೋಗೋದಿಲ್ಲ, ಹಿಂಗೆ ಖಾಲಿ ಫೊಕಟ್ ಇದ್ದಿತ್ತು. ಅವ್ರಿಗೆ ಹೇಳಿದ್ದೆ ಖಾಲಿ ಇರದ್ರೆ ಮುಟ್ಟು ನಾವು ಪೇಮೆಂಟ್ ಮಾಡ್ತೀವಿ, ಎಲ್ಲಾದರೂ ಮಾಡ್ತೀವಿ ಹೇಳಿದೆ ನಾನು.
ನಿಮ್ದು ಈಗ ಟರ್ನ್ ಓವರ್ ಎಷ್ಟು? ಅಂದರೆ ಕೆಲಸ ಮಾಡ್ತೀರಲ್ಲ ನೀವು ಸಿವಿಲ್ ವರ್ಕ್, ಎಷ್ಟು ದುಡಿತೀರಿ ವರ್ಷಕ್ಕೆ?
ಹಾಂ, ಈಗ ವರ್ಷಕ್ಕಿದ್ರೆ ಸರ್ ಮೋರ್ ದೆನ್ ಈಗ ಮೊದಲೇ ಸರ್ ಒಂದು ಎರಡು ಮೂರು ನಾಲ್ಕು ಲಕ್ಷ ರೂಪಾಯಿ ಬರ್ತಿತ್ತು ವರ್ಷಿಗೆ.
ಹ್ಞೂ.
ಈಗ ಕೋವಿಡ್ ಸಲುವಾಗಿ ಎಲ್ಲ ಸ್ಟಾಪ್ ಆಗೈತೆ ಸರ್.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.